ನಾವು ಮುಂಚೆ ಒಂಥರ ಏನೋ ಡಿಪ್ರೆಷನ್ ಆಗಿರ್ತಿದ್ದೆ, ಒಂಥರ ನಿದ್ದೆ ಮಾಡ್ತಿರ್ಲಿಲ್ಲ. ಇವಾಗ ಆರಾಮಾಗಿದ್ದೀನಿ. ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಮಾತಾಡ್ತಾರೆ, ಸ್ಟೇಜ್ ಫಿಯರ್ ತುಂಬ ಇದೆ. ನಾನು ಮುಂಚೆ ಮಮತಾ ಅನ್ನೋ ಹೆಸರಿತ್ತು ಗುರುಜಿ, ಆಮೇಲೆ ಆದ್ಯ ಸಿರಿ ಅಂತ ಮಾಡಿಕೊಟ್ರು ನಂಗೆ. ಅದು ಆದ್ಯ ಸಿರಿ ಮಾಡಿಕೊಟ್ಮೇಲೆ ನನ್ನ ಕ್ಲಾಸಸ್ಸಲ್ಲೂ ನನ್ನ ಫ್ರೆಂಡ್ಸ್ ಕೆಲವರು ಎಷ್ಟೋ ಚೇಂಜಸ್ ಆಗಿದೆ ನಿಮ್ಮಲ್ಲಿ. ನಮ್ಮ ಮುಂಚೆ ಒಂಥರ ಏನೋ ಡಿಪ್ರೆಷನ್ ಆಗಿರ್ತಿದ್ದೆ, ಒಂಥರ ನಿದ್ದೆ ಮಾಡ್ತಿರ್ಲಿಲ್ಲ. ಇವಾಗ ಆರಾಮಾಗಿದ್ದೀನಿ. ಇದೊಂದು ಆಪರ್ಚುನಿಟಿ ನಾನು ಗ್ರ್ಯಾಟಿಟ್ಯೂಡ್ ಹೇಳೋಕ್ಕೆ ಗುರೂಜಿಗೆ. ತುಂಬ thanks ಗುರುಜಿ. ಈ ಕನ್ಸಲ್ಟೇಷನ್ ಇರ್ಬೋದು, ಕ್ಲಾಸಸ್ ಇರ್ಬೋದು, ಇವತ್ತು ನಾನು ಇಷ್ಟು ಮಟ್ಟಕ್ಕೆ ಈ ಧೈರ್ಯವಾಗಿದ್ದೀನಿ. ಅಟ್ಲೀಸ್ಟ್ ನಾನು ಒಬ್ಬಳೇ ಸರ್ವೈವ್ ಆಗ್ತಿರೋದು. ನಂಗೆ ಪೇರೆಂಟ್ಸ್ ಇಲ್ಲ, ತೀರೋಗಿದ್ದಾರೆ, ನಂಗೆ ಮದುವೆ ಆಗಿಲ್ಲ. ಬಟ್ ತುಂಬ ಕುಗ್ಗಿದೆ. ಲಾಸ್ಟ್ ಇಯರ್ ಅಂತೂ ಜಾಬ್ ಕಳ್ಕೊಂಡು ತುಂಬ ಕುಗ್ಗಿದೆ. ಬಟ್ ಈ ವರ್ಷ ನಾ ಎಲ್ಲ ಕನ್ಸಲ್ಟೇಷನು ಕ್ಲಾಸಸ್ ಎಲ್ಲ ಆದಮೇಲೆ ನಾನೇ ಓನಾಗಿ ಬಿಸ್ನೆಸ್ ಮಾಡಬೇಕು ಅಂತೀನಿ. ಮತ್ತು ಇನ್ನೊಂದು ಕೋರ್ಸ್ ಜಾಯ್ನ್ ಆಗಿದ್ದೀನಿ, ಅದ್ರದ್ದು ಪ್ರೊಫೆಷನಾಗಿ ತೊಗೊಬೇಕು ಅಂತಿದ್ದೀನಿ. ಅದು ಇನ್ನೊಂದು 2 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಅದು. ಗುರೂಜಿ ಕ್ಲಾಸಲ್ಲಿ ಎಷ್ಟೊಂದು ಸರಿ ಹೇಳಿ ರೇಗಿಸ್ತಾ ಇರ್ತಾರೆ ಗೋಲ್ಡನ್ ವುಮನ್ ಅಂತ. ನಂದು ಹಳೆ ಒಡವೆಗಳೆಲ್ಲ ಈಗ ಚೇಂಜ್ ಮಾಡಿಸಿ ಹೊಸ ಒಡವೆಗಳು ಮಾಡಿಸ್ಕೊಂಡು ಎಲ್ಲ ಫಂಕ್ಷನ್ಸು ಅಟೆಂಡ್ ಮಾಡ್ತೀನಿ. ಮುಂಚೆ ಯಾವ ಫಂಕ್ಷನ್ಸ್ಗೆ ಹೋಗ್ತಿರ್ಲಿಲ್ಲ, ಒಂಥರ ಒಡವೆ ಹಾಕೊಳ್ಳೋ ಖುಷಿನೂ ಇರ್ತಿರ್ಲಿಲ್ಲ ನಂಗೆ. ಬಟ್ ಈಗೆಲ್ಲ ಹೊಸ ಪ್ಯಾಟರ್ನ್ ಮಾಡಿಸ್ಕೊಂಡೆ. ಮತ್ತು ಇವಾಗಲೂ ಹಾಕೊಂಡಿನಿ. ಗುರೂಜಿ ನಂಗೆ ಕನ್ಸಲ್ಟೇಷನ್ ಟೈಮಲ್ಲಿ ರೆಮಿಡಿ ಅಂತ ಹೇಳಿದ್ದು, ನೀವು ಗೋಲ್ಡ್ ಬ್ಯಾಂಗಲ್ ಹಾಕೊಳ್ಳಿ ಅಂತ. ಆ ಗುರೂಜಿಯಿಂದ ನಾನು ಗೋಲ್ಡ್ ಬ್ಯಾಂಗಲ್ಸ್ ಹಾಕಂಗಾಯ್ತು. ಆಮೇಲೆ ನಂಬರ್ಸು ಅಷ್ಟೇ, professional number, personal number, business name ಎಲ್ಲ ಗುರೂಜಿ ಮಾಡ್ಕೊಟ್ಟಿದ್ದಾರೆ. ಮೇನಾಗಿ ನಾನು ಕನ್ಸಲ್ಟೇಷನಲ್ಲಿ ನಾನು ಒಂದು ಕಲ್ತಿದ್ದೇನೆಂದರೆ, ಫಸ್ಟು ಬೇಸಿಕ್ಕು ಫೌಂಡೇಶನ್ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತ. ನಮ್ಮ ಪ್ರಾಬ್ಲಮ್ಸ್ ಲಿಸ್ಟ್ ಹೇಳ್ತಾನೆ ಇದೆ ಗುರೂಜಿ. ಇವೆಲ್ಲ ನಾನು ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್ ಅಮ್ಮ, ನೀನು ಪಾಸಿಟಿವ್ ಆಗಿ ಯೋಚನೆ ಮಾಡು ಅಂದರು. ನಾನು ಅವತ್ತಿಂದ ಇವತ್ತು ಇವಾಗೂ ಬರುತ್ತೆ ನಂಗೆ ನೆಗೆಟಿವ್ ಫೀಲಿಂಗು. ಅವಾಗ ತಕ್ಷಣ ಗುರುಜಿ ನೆನಪಾಗ್ತಾರೆ, ಓ ಇಲ್ಲ ಇಲ್ಲ, ಗುರುಜಿ ಹೇಳಿದ್ರು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಂತ.